ಈಗ ಒಂದು ಮನ ಮೆಚ್ಚಿದ ಮಡದಿ ಚಿತ್ರದಿಂದ ಒಂದು ಹಾಡು. ಲಾ ಆ ಓ ಹೋ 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 ಹೋ. ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬ ಕೆಂಡ ಸಂಪಿಗೆ, ಒಲವಿನಾಸಗೆ ನೆರೆಯ ಬೇಸಗೆ, ಈ ಬಗೆ ಹೊಸ ಬಗೆ ಹೊಸ ಬಗೆ. ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬ ಕೆಂಡ ಸಂಪಿಗೆ, ಒಲವಿಗೋಸಗೆ ಎದೆಯ ಬೇಸಗೆ, ಈ ಬಗೆ ಹೊಸ ಬಗೆ ಹೊಸ ಬಗೆ. ನಿನ್ನ ಮೊಗವು ಕಂಡ ಕ್ಷಣ ಹಿಗ್ಗಿನೌತಣ, ಬಣ್ಣನೆಗೆ ಬಾರದಿಯ ನೂರು ತಲ್ಲಣ. ನಿನ್ನ ಮೊಗವು ಕಂಡ ಕ್ಷಣ ಹಿಗ್ಗಿನೌತಣ, ಬಣ್ಣನೆಗೆ ಬಾರದಿಯ ನೂರು ತಲ್ಲಣ. ನಿನ್ನ ಕಸಿವಿಸಿ ಏರಿ ಮೈ ಬಿಸಿ ತಂದಿತೆನ್ನ ಕೆನ್ನೆಗೆ ಕೆಂಡ ಸಂಪಿಗೆ. ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬ ಕೆಂಡ ಸಂಪಿಗೆ. ತುಂಬಿ ಬಂದ ಒಲವಿನಿಂದ ಈ ಸವಿ ಬಂದ, ಬಿಡಿಸಲಾರದಂಥ ಒಗಟು ಪ್ರೇಮದ ನಂಟು. ತುಂಬಿ ಬಂದ ಒಲವಿನಿಂದ ಈ ಸವಿ ಬಂದ, ಬಿಡಿಸಲಾರದಂಥ ಒಗಟು ಪ್ರೇಮದ ನಂಟು. ಅಲ್ಲಿ ಕೌಶಲ ಅಲ್ಲೇ ತಳಮಳ, ಅಲ್ಲೇ ಕೌಶಲ ಅಲ್ಲೇ ತಳಮಳ, ಚಿಗುರು ಪ್ರೇಮ ಸಂಭ್ರಮ ಒಗಡು ಸಂಗಮ. ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬ ಕೆಂಡ ಸಂಪಿಗೆ, ಒಲವಿಗೋಸಗೆ ಎದೆಯ ಬೇಸಗೆ, ಈ ಬಗೆ ಹೊಸ ಬಗೆ ಹೊಸ ಬಗೆ. ಲಾ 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 ಲಾ, ಆಹಾ ಆಹಾ. ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬ ಕೆಂಡ ಸಂಪಿಗೆ, ಕೆನ್ನೆ ತುಂಬ ಕೆಂಡ ಸಂಪಿಗೆ.